ಏ ನಿಮ್ಮ ಅಕ್ಕ ತಂಗಿಯರ್ ತಿಂಡಿನ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ನಿಂದ್ರ ನಿಂದ್ರ. ಹಾ.
ಏ ಏ ತಿಂಡೇನ? ಹಾ ಯಾಕವ ಎಲ್ಲರೂ ಹೆಂಗದಿರಣ್ಣ? ಆರಾಮದಿರಣ್ಣ? ಆರಾಮ ಅಣ್ಣ ಇಟ್ಟು ನಮಗೆ.
ಕಾಣಂಗಿಲ್ಲ, ಭೂಮಿ ಮ್ಯಾಗ ಕಾಣಂಗಿಲ್ಲ.
ಏ ಕರೆ.
ಹಲೋ ಹಲೋ ಹಲೋ.
ಏನು ಅಣ್ಣ ಏನಿದು ಕಾಯಿ ಕಾಯಿ ಕಾಯಿ?
ಏ ಅಕ್ಕ, ಇವನ್ ಲೇ ಅಂತ ನೋಡೆ ನನ್ಗ.
ಏ ಏನ ನಿಂದ?
ಲೇ
ಏ ತಿಂಡೇನ? ಎಷ್ಟೈತೆ ಹೇಳಿ.
ನೆಂದನ ನೀ ಇನ್ನ ಬೀಜದಿಯೋ?
ಲೇ, ಇನ್ನ ಬೀಜ ಇದ್ದಂಗದಿಲ್ಲ.
ಏ ಅವ್ರು ಹೇಳ್ಕೊಟ್ಟಾರ ಅಂತ ಹೇಳ್ಬೇಡ ಅವ್ವ, ನೀ ಸ್ವಂತ ಹೇಳ್ಬಾ. ನೀ ಬಾ ಆ ಕಡೆ. ತಿಂಡಿದ್ರ ನಾನು ಮುಂದೆ ಬರ್ಬೇಕು ನೀ. ಬಾರ ಲಕ್ಷ್ಮಿ,
ಬಾರ ನಿಮ್ಮ ಅವ್ನ್ ಬಾ.
ಬಾ ನಿಮ್ಮ ಅವನ್ ಬಾ. ಏ ನಿನ್ ತಿಂಡಿಯರ್ ನೋಡ ಬಿಡು ಬಾ, ಎಟ್ಟೈತು ಅಂತ.
ಏ ಇಲ್ಲಿ ಬಂದ್ ನಿಂತೀನಿಲ್ಲ, ಬಂದ್ ನಿಂತೀನಿಲ್ಲ ಇವ.
ಬನ್ನಿತ್ರ.
ಏ ಅಕ್ಕ ನೀ ಬಾರೆ.
ಏ ಹಳವಂತಣ ಬಾ ನೀ.
ಏ ಅಕ್ಕ ಬಾನಿ.
ಬಂದೇರಿ.
ಯವ್ವ ನಿಮ್ಮ ಅಕ್ಕನ್ ಕಳಿಸ್ಬೇಡ ಯವ್ವ, ಸಣ್ಣ ಹುಡುಗರು ಹಂಚಿ ಹೋಗ್ಯಾವ ಹೇಳ್ರ,
ಹಾ,
ನೀ ನಿಮ್ಮ ಅಣ್ಣ.
ಮತ್ತೆ ಎದಿ ಹೊಡ್ಕೊಂಡ್ ಸತ್ತಾವ ಪಾಪ.
ಇರ್ಲಿ ಬರ್ಲಿ. ಹಾ.
ಲೇ ಪಿತೃಬಿಲಿ,
ನಾನೇ ನೋಡಿ ಅವನು
ಶಂಕರ
ಲೇ ಲೇ ಪಿತೃಬಿಲಿ ಮಗನ, ಭೂಮಿ ಮ್ಯಾಗ ಕಾಣುವಲ್ಲಿ ನಮ್ಮ ತಂಗಿನ ಬಾರ ಲಕ್ಷ್ಮಿ ಹೋಗಲ್ಲ.
ಅಜ್ಜಿನಿಗ.
ನಿನಗ ಆನಿ ತುಳ್ದಂಗ ತುಳಿದು ಬಿಡ್ತೀನಿ ನಾ.
ಶಂಕರ ಡೈಲಾಗ್ ಹೊಡಿ.
ಹುಷಾರೇ.
ಏ ನಿಮ್ಮ ಅಕ್ಕ ತಂಗಿಯರ್ ತಿಂಡಿನೇ ನೋಡ್ಬಿಡ್ತೀನಿ ಬರ್ರಿ ಪಿತ್ರಿಗಳೇ.
ನಿಂದ್ರ ನಿಂದ್ರ. ಹಾ.
ಏ ಅಲ್ಲೇ ನಿಂತು ಮಾತಾಡ್ರಿ ನೀವು, ಈ ಕಡೆ ಸನಿಗ್ ಬರಾಕ್ ಹೋಗ್ಬೇಡ್ರಿ.
ಅಲ್ಲ,
ಪಾಪ ನಾವು ನಮ್ಮ ಹನುಮಂತನ ಅಂಜಾನೆ ಬರ್ತೀವಿ.
ಏ
ನೀ ಇನ್ನ ಇಟ್ಟ ಇದಿ, ಕುಂತ ಬಿಡ್ತೀವಿ ಇಬ್ರು ಮ್ಯಾಲ.
ಇಟ್ಟೆ ಇದ್ರ
ಮತ್ತೆ
ಏ ನಂದು ಎಷ್ಟು ಐತೆ ಮನಸ್ಸ ಮನಸ್ಸು ಮನಸ್ಸ ಏನೇನ್ ತಪ್ಪು ತಿಳ್ಕೊತೀಯ ನೀನು?
ಹಲ್
ನಿನ್ ಮನಸ್ಸಂದೆ.
ಮತ್ತೇನ್ ತಿಳ್ಕೊ ನೀನು? ಬರೇ ತಪ್ಪು ತಿಳ್ಕೊಳಕೆವ.
ಅವಿ ಮನಸ್ಸೊಂದ್ ಬಿಟ್ರೆ ಬ್ಯಾರೆದ್ ಯಾವ್ದು ಆಡ್ದಿಲ್ಲ ಒಂದು.
ಏ
ಎಲ್ಲಾನು ದೊಡ್ಡದೈತಿ, ಆದ್ರ ನೋಡಿಲ್ಲ.
ಅಲ್ಲ ರೀ, ಹೈಟ್ ವೇಟು ಕೈ ಕಾಲು.
ಹಂಗಲ್ಲ ಶಂಕರ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ, ಹಳ್ಳಿ ಊರಾಗ ಫೇಮಸ್ ಚಾ ಚೋಡ,
ಹೌದು.
ಆಹಾ
ಸಿಟಿ ಊರಾಗ ಫೇಮಸ್ ಇಡ್ಲಿ ವಡ.
ಹಾ
ಆಹಾ.
ಏನು ದಪ್ಪ ಐತ್ರಿ ಇವ್ರ ನಡ.
ಏ ನೆದ್ರ ಮಾಡ್ಬೇಡ ನಮ್ಮ ಅಕ್ಕನ, ನೆದ್ರ ಮಾಡಕ್
ಹಾ
ಅಣ್ಣ
ಹೋಗ್ಬೇಡ. ಮಿಸ್ ಇಂಡಿಯಾ ಅದಾಳ ನಮ್ಮ ಅಕ್ಕ,
ಯಾ
ಮಿಸ್ ಇಂಡಿಯಾ ಇಲ್ಲಿ.
ಮಿಸ್ ಇಂಡಿಯಾ.
ಅಪ್ಪಾಜಿ ಅಪ್ಪಾಜಿ ಅಪ್ಪಾಜಿ
ಯಪ್ಪ.
ಅವ್ನು ಒಟ್ಟ ನೋಡ್ದ
ಹಾ
ಅಣ್ಣ, ಬಿಸಿಲಾಗ ಕುಡಿತಾರ ಪಂಟ.
ಗಮನ ಸರ್. ಹೌದಾ?
ಗರ ಗರ ತಿರ್ಗ ಸಣ್ಣ ಸ್ವಂತ ಅಟ್ಟೆ.
ಏ ಅಕ್ಕ, ಒಂದ್ಸಲ ನೀನ್ ಸೊಂಟ ಏನು ತೋರ್ಸವ.
ಏ ಬ್ಯಾಡ ಬ್ಯಾಡ, ನಾ ಎಲ್ರ ಹೋಗಿ ಬಿದ್ದಿನ ಗಟ್ರನಾಗ ಅಂತದು.
ಅವಾಗಿರ ಅವಿ
ಸುಮ್ಮರು ಇಲ್ಲ ನೀ ತಿರುಗಿಸುವ ನೋಡ್ತೀನಿ.
ಅವಿ ಬದುಕುದನ ಇಲ್ಲವ.
ಬೇಡ, ಯಾಕಂದ್ರೆ
ಹಾ
ಅಪ್ಪಾಜಿ ಅಪ್ಪಾಜಿ ಬರೇ ಇಲ್ಲಿ ಕೇಳ,
ಏ ಬ್ಯಾಡ ಬ್ಯಾಡವಾ. ಹಾ ಹಾ
ಹಾ
ಬಿಸಿಲಾಗ ಕುಡಿತಾರ ಪಂಟ,
ಆಹಾ
ಹೌದಾ?
ಹಾ
ಗೋಕಾಕ್ದಾಗ ಫೇಮಸ್ ಕರದಂಟ.
ಹಾ
ಹೌದಲೇ
ಏನು ಭಾರಿ ಐತ್ರಿ ಬಿಜಾಪುರ ಲಕ್ಷ್ಮೀದ.
ಏನ
ಮನಸ್ಸ
ಅಲ್ಲೋ ಕಂಠ.
ಕಂಠ ಬಿಜಾಪುರ ಲಕ್ಷ್ಮಿ ಹುಡುಕೋಗ.
ಇನ್ನೊಂದೀಗ 10 ರೂಪಾಯಿಗೆ ಒಂದು ಕುಡಿತಾರ ಅವ್ರ ನೀರ,
ಹಾ
ಹಾ
10 ರೂಪಾಯಿ ಬಾಟ್ಲಿ ಕುಡಿತಾರ ನೀರ.
ಏ ಪುಕ್ಷಟಿ ಕುಡಿತಾರ ಒಮ್ಮರ್ ತಂದಿಟ್ಟು.
ಎಲ್ಲಿ ಕುಡಿತಾರ 10 ರೂಪಾಯಿ ಕೊಟ್ಟು?
ಯಾಕೋ
ಹಾ,
ಏನ ಏನ?
ಏ ಗಂಡಿಗೆ ಮಗನ ನೀನು.
ನಿಮ್ಮ ಅಣ್ಣ ಡೈಲಾಗರ್ ಹೇಳಿ ತಡಿಲಿ, ಸಮಾಧಾನ ಮಾಡ್ಲಿ.
ಹಾ ಹಾ
10 ರೂಪಾಯಿಗೊಂದು ಕುಡಿತಾರ ಬಾಟ್ಲಿ ನೀರ,
ನೀರ.
ಹಾ
200 ರೂಪಾಯಿಗೆ ಲೀಟರ್ ಕುಡಿತೇವಿ ನಾವು ಬೀರ.
ಹಾ
ಹಾ ಹಾ
ಬಿಜಾಪುರ ಐತಿ ಈಕಿಂದ ಊರ.
ಹಾ
ಹಾ
ಗೋನ್ಯಾಳ ಹುಡುಗರ ಕೈಯಾಗ ಸಿಕ್ಕ್ರ ಹಗಲು ರಾತ್ರಿ 6 4 6 4.
ಹೌದು ಲೇ.
ನಮ್ಮ ಅಕ್ಕ ಬರ್ತಾಳ ಸಿಕ್ಸ್ ಹೊಡ್ಯಾಕ. ಹಾ, ಹುಷಾರಿರೇನ?
ಏ
ಅದ
ಬೆಕ್ಕದ ಬರ್ರಿ.
ನಮ್ಮ ಅಪ್ಪ ಅದಾನ, ಏ ನಮ್ಮ ಅಪ್ಪ ಅದಾನ ಇಲ್ಲಿ.
ಏ ಇಬ್ರು ಬ್ಯಾಡಲೇ, 10 ಮಂದಿ ಬರ್ಲಿ.
10 ಮಂದಿ ಯಾಕೆ 20 ಮಂದಿ ಬರ್ರಿ.
ಕೈಯಾಗ ಬ್ಯಾಟ್ ಹಿಡ್ದೇವ ಅಂದ್ರ ಫೀಲ್ಡರ್ ವಿಚಾರ ಮಾಡಲ್ಲ ನಾವು, ಹೌದಿಲ್ಪ?
ಹಾ ಹಾ.
ನೆಕ್ಸ್ಟ್ ಮತ್ತ ಹೊಡಿಲ.
ಅಯ್ಯವ್ವ, ನಿಮ್ಮ ಅಕ್ಕನು ನನಗೆ ಅಂಜಿಕ್ ಬಂದೈತವ, ನಮ್ಮ ಅಪ್ಪಗ ಅಂಜಿಕ್ ಬಂದೈತೆ, ಗೊತ್ತೇ ಆಗಲ್ಲ ನನಗರೆ.
ನಮ್ಮ ಅಕ್ಕನ್ ನೋಡ್ಬೇಕಂದ್ರ ಕ್ಯೂ ಹಸ್ತಿರ್, ಕ್ಯೂ ಕ್ಯೂ ಹಸ್ತಾರ ಗೊತ್ತೈತೇನ?
ಯಾ
ನಮ್ಮ ಅಕ್ಕ ನೋಡ್ಬೇಕಂದ್ರ.
ಹೌದ್ ಶಂಕ್ರ,
ಹೌದವ್ವ.
ಹಾ
ಶಂಕ್ರ ಅಕ್ಕಗ ಹೆಂಗ್ ಕಿವಸ್ತಾರ ಹೇಳೇನ?
ಹಾ
ಹೆಂಗ?
ಹಾ
ನಮ್ಮೂರೈತಿ ಆಲ್ಮಟ್ಟಿ,
ಹಾ
ಹೌದಾ?
ನಾ ಹೇಳ್ತೀನಿ ಎದಿ ಮುಟ್ಟಿ.
ಹಾ
ನಮ್ಮ ದೋಸ್ತರು ಎಲ್ಲಾರು ನಿಂತಾರ ಇಲ್ಲಿ ತೊಡಿ ತಟ್ಟಿ.
ಹಾ.
ಉತ್ತರ ಕರ್ನಾಟಕದೊಳಗ ಫೇಮಸ್ ಜೋಳದ ರೊಟ್ಟಿ ಮೈಲಾರಿ.
ಹೌದು ಲೇ.
ಏನು ಪಳ ಪಳ ಹೊಳ್ಯಾಕತ್ತಾವ ಇವ್ರು ಅಕ್ಕಂಗ್ಯಾರ ತುಟ್ಟಿ.
ಹೌದು ಲೇ.
ಏ
ಪಳ ಪಳ ಹೊಳಿತಾವ ನಿಮ್ಮೂರ್ರಿ.
ಹೌದು ಹುಲಿಗಳ.
ಇಲ್ಲ ಇಲ್ಲ, ಶಂಕರಪ್ಪ ಕಾಕ ಬೆಳತಾನ ಬಂದು ನೀನ ಕಟ್ಟಿ.
ಏ ಏ.
ಮತ್ ಶಂಕರ ಮತ್ತೆ ನೋಡಿತೇನ?
ಇನ್ನೊಂದ್ ನಾ ಹೇಳೇನ,
ಹಾ ಹೇಳ.
ಹೊಡಿಯೋಣ.
ಬನಶಂಕರಿ ಗುಡಿಗೆ ಬರ್ಬೇಕಂದ್ರ ಹೊರಗ ಪಾದರಾಕ್ಷಿ ಬಿಟ್ಟು ಬರ್ಬೇಕ.
ಹಾ
ಹೌದಾ?
ಮೈಲಾರಿ ಸವಾಸಕ್ಕೆ ಬರ್ಬೇಕಂದ್ರ ನಿನ್ನ ಸೊಕ್ಕ ಬಿಟ್ಟು ನನ್ನ ಅಂತ್ಯಕ್ಕೆ ಬರ್ಬೇಕು.
ಹಲೋ ಹಲೋ, ಸೌಂಡ್ ಇಲ್ಲ ಮಾಮ, ಇದು ಸೌಂಡ್ ಸ್ವಲ್ಪ. ಹಲೋ. ಹಾ, ಗೋನಾಳ್ ಮಂದಿ ಜಾತ್ರೆ ತಿಂಡಿ
ಹಾ
ತಿಂಡಿ ಅಲ್ಲ ಯವ್ವ, ತಂಡಿ ತಂಡಿ ಅಂದೆ, ತಂಡಿ ತಂಡಿ ಭಾಳ ಐತವ್ವ.
ಹಂಗ ನೋನಿ ಏನ?
ಏನ್ ತಿಳ್ಕೊತೀನಿ ನೀನು? ತಲೆ ಯಾಕಂದ್ರೆ ಐತಿ ನಿಂದು.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ ಯಾ
ಹಾ ಹೌದು ಲೇ.
ನಾವಿದ್ರೆ ನಿಮಗೆ ಅಂತಾರೆ ಗಂಡು,
ಹಾ
ಹಾ,
ನಾವಿಲ್ಲ ಅಂದ್ರೆ ನಿಮಗೆ ಅಂತಾರೆ ಗ ಗ ಗ ಗ ಗ ಗ.
ಅದು ಅಲ್ಲ, ಹೇಳ್ಬಿಡು.
ಆ ಮುಂದಿನ ಹೇಳ್ಬಿಡು, ಹೇಳ್ಬಿಡು, ಯಾಕೆ ಬಿಟ್ಟಿ ಗಾಂಡು?
ನೀ ತುಂಬ್ಕೋ
ಅದೇ ಗೊತ್ತಾಯ್ತಲ್ವ ಗಾಂಡು. ನಮ್ಮ ಅಕ್ಕ ನೋಡಿ ಅಂಜಿಕ್ ಒಂದ್ ಸಡಸ್ ಹೋಗಂಗ ಐತ್ ನನಗರಿ.
ಅಪ್ಪಾಜಿ ಅಪ್ಪಾಜಿ,
ಅಣ್ಣ ಅಣ್ಣ ನೀನರ್ ಹೇಳ ಅವಂಗ.
ಅಣ್ಣ ಶಂಕ್ರಿ ಅಣ್ಣ ಅಂತಲೇ.
ಅಣ್ಣ ಅಂದಳಲ್ಲ, ನನ್ನ ಕೊಂದ ಒಗದಳಲ್ಲ.
ಲೇ ನಿಮ್ಮ ಮೌನ ಎಲ್ಲ ಹುಡುಗ್ಯಾರ ನಮ್ಗ ಅಣ್ಣ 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 ಅಂತ ಕರೆದ್ರ ನಾವೇನ ತೆಗದ ಮಣ್ಣಾಗಿಡು ನನ್ನ
ಹಾ
ಏನದ?
ಮನಸ್ಸ.
ಮನಸ್ಸ ನಮ್ ಬಿಟ್ಟ ಮನಸ್ಸ ಮತ್ತೆ ನಡ್ಬೇಕಂತ ಮಾಡಿರಿ.
ಶಂಕ್ರ. ಹಾ,
ಬಿಟ್ಟೆ ನನ್ ಗೊರೆ ಹೋಗ್ತಿದ್ರಿ ನೀವು ರೀ ಅಕ್ಕ ತಂಗ್ಯಾರು.
ಲೇ, ನಿನ್ ಕಿರ್ಬಳ್ಳಿಲೆ ಹೋಗದ್ರ ಸತ್ತು ಹೋಕ್ಕನ.
ಏ ಯವ್ವ ಬ್ಯಾಡ್ ಬಿಡ ಸುಮ್ಮರು.
ಏ ಕಿರ್ಬಾಳ್ ಚೆಕ್ ಮಾಡ್ಬೇಡ್ರಿ, ಬಾಳ ಡೇಂಜರ್ ಐತಿ.
ಹಾ
ಕಿರ್ಬಾಳ ಚೆಕ್ ಮಾಡ್ರಿ, ನಮ್ ಬಾಳ ಡೇಂಜರ್ ಐತಿ.
ಒಂದ್ಸಲ
ಕಿರ್ಬಾಳ್ ಒಟ್ಟು ಟಚ್ ಮಾಡ್ಬೇಡ್ರಿ, ಯಾಕಂದ್ರೆ ಇದು ಹಾ ಬ್ಯಾರೆ
ಹಾ ಇನ್ನ ಬ್ಯಾರೇದ್ ಮಾಡ್ರಿ, ನಾ ಕಿರ್ಬಾಳ ಚೆಕ್ ಮಾಡ್ಬ್ಯಾಡ್ರಿ.
ಬ್ಯಾರೆದೇನು?
ಬೆಕ್ಕದ್ ಮಾಡ್ರಿ.
ಏನೂ ಇಲ್ಲ, ಸುಮ್ ನಿಂದ್ರ, ನನಗೆ ಯಾಕೆ ಬೇಕು?
ಏನೋ ಬ್ಯಾರೆದಂದಿ.
ಹ್ಞೂ ಬ್ಯಾರೆ ತಂದಿ ಸುಮ್ ನಿಂದ್ರ ಮುಚ್ಕೊಂಡು.
ಹಾ, ಅದು ಏನದು?
ಏ ಸುಮ್ ನಿಂದ್ರ ಅಂದ್ಯವ್ವ.
ಆ ಹಂಗನ್ನು ಮತ್ತ ನೀನೇನ
ಹಾ, ಏನೇನ ತಿಳ್ಕೊತೇವ ನೀನು?
ಹೌದಾ?
ಹಾ ಮತ್ತ ಗ್ಯಾಪ್ ಕೊಡ್ಬೇಡ ನೀ.
ಮತ್ ತಗೊಳ್ಳೋಣ ಮುಂದೆ ಸ್ಕ್ರಿಪ್ಟ್ ತಗೊಳ್ಳೋಣ.
ಹಾ.
ಹಾ.
ಹಾ,
ಆ ಅಕ್ಕ ತಂಗಿಯರ್ ನೋಡಿ ಹಂಗ ಅನ್ನಿತ್ತಾರ. ಅದ ಸರ್ ಸರ್ ಟೇಸರ್ ಬಿದ್ದಿತ್ತು ಕಟ್ಟೈತೇನು?
ಕಟ್ಟೈತ್ ತಗೋಲಿ, ಮಾತಾಡ.
ನೀನ್ ಬಡ್ತಿ ಕುಡಿಸಿ ಮುಡ್ದೈತಿ ಐತಿ, ಅದು ಗೊತ್ತೇ ಆಗಲ್ಲ ಐತಿ ಅವ್ವ.
ಹೆಂಗ್ ಕಾಣತೀನಿ?
ಹಾ ಹೇಳ.
ಸುಮ್ ನಿಂದಿರ್ತಿ
ಹಾ ಹೇಳಿ.
ಅಲ್ಲ.
ಹಾ.
ಕೊಡಿ.
ಏ ಅಪ್ಪ, ಏನ್ ಕೊತ್ತಂಬರಿ ಹರಿಯಾಕ ಹೋಗಿದ್ದೇನು?
ಹಾ, ಹಂಗ ಅನ್ಬ್ಯಾಡ್ಲಿ ಹಾಪ್ ಸುಳಿ ಮಗನ, ನಾ ನಿಮ್ಮಪ್ಪದೀನಿ. ಹರ್ಯಾಕ್ ಹೋಗಿದ್ದಿ, ಕಿತ್ತಾಕ್ ಹೋಗಿದ್ದಿ, ಎತ್ತಾಕ್ ಹೋಗಿದ್ದಿ, ಹಂಗ ಅನ್ಬ್ಯಾಡ್ಲಿ. ನಿಮ್ಮವ್ವ ಓಡಿ ಹೋಗಿದ್ಳಲ್ಲ, ಅದಕ್ಕ ನಿನ್ಗ ಬಾಡಿಗೆ ಅವು ಹುಡ್ಕಾಕ್ ಬಂದೀನಿ ಎರಡನೇದಕ್ಕೆ.
ಹಾ, ಬಾಡಿಗೆ ಈಕೆ ಐಕೆ. ಏ ಈಕೆ ಬ್ಯಾಡಿಕೆ. ಏ ಬ್ಯಾಡ ಓ ನನ್ನ ಗುಮ್ಮಿ.
ಹಾ
ಒಂದನೇದಕ್ಕೆ ನಿನ್ ಚಪ್ಪಲೆ ಬಡ್ದೋಗ್ಯಾಳ, ಎರಡನೇದಕ್ಕೆ ನಿನ್ ಬೂಟ್ ಬೂಟ್ಲೆ ಬಡಿತಾಳ.
ಹಾ ಲೇ ಹಾಪ್ ಸುಳಿ ಮಗನ, ಒಂದನೇದಾಕಿಗೆ ಚಪ್ಪಲ್ ಕೊಡ್ಸಿದೆ, ಚಪ್ಪಲ್ ಹೊಡೆದಾಳ.
ಹಾ,
ಎರಡನೇದಾಕಿಗೆ ನಾಯ ಕೊಡಿಸ್ಲಿ ಬೂಟ್, ಹಂಗ ಕರ್ಕೊಂಡ್ ಬರ್ತೀನಿ.
ಹಂಗೆ ಕರ್ಕೊಂಬರ್ತಿ ಗೊತ್ತಿತ್ತಪ್ಪ.
ಹಾ ಹೇಳ.
ಏ ಅಪ್ಪ, ಅದು ಹೋಲ್ಬಿಡು, ನಮ್ ಶಾಲೆ ಒಂದ್ ಕ್ವಶನ್ ಕೇಳ್ಯಾರ ಹೇಳಿ.
ಹಾ ಏನ್ ಕೇಳ್ಯಾರಪ್ಪ? ಹಾ ಹೇಳ.
10 ಎಮ್ಮೆಗ 4 ಎಮ್ಮೆ ಸತ್ರ ಎಷ್ಟು ಉಳಿತಾವು?
ಹಾ ಹತ್ತೆಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಎಷ್ಟು ಉಳಿತಾವ್ರಿ? ಹಾ ಆರ್ಯ ಆರ.
6.
ಹಾ
ಗೊತ್ತಿತ್ತು ಗೊತ್ತಿತ್ತು. ಅವು ಆಯ್ತು ಮಬ್ಬ ಸುಳೆ ಮಗ ಅದೆ ಅಂತ ಬ್ಯಾರದಂಗ್ ಕೂಡ ಓಡೋಗ್ಯಾಳಕಿ.
ತೋ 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 ಲೇ ಮಗನ, ಹತ್ತೆಮ್ಯಾಗ ನಾಲ್ಕು ಎಮ್ಮೆ ಸತ್ರ ಮುಂದೆ ಆರು ಉಳಿತಾವ. ಬೇಕಾದ್ರೆ ಹಿಂದ್ ಕೂತವ್ರಿಗೆ ಕೇಳ, ಇಲ್ಲಂದ್ರ ಮುಂದ್ ನಿಂತವ್ರಿಗೆ ಕೇಳ. ಮಗನ, ನಾನು ಡಿಗ್ರಿ ಕಲ್ತೀನಿ, ಡಿಗ್ರಿ.
ಡಿಗ್ರಿ ಕಲ್ತೀನಿ ಅಂತಿ ಕೈಲಿ ಕಾಲ್ಮಲ್ಲಿ ಬಡ್ಸೋದು ಕಲ್ತಿ.
ಹಾ ತೊ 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 ಲೇ ಮಗನ,
ವಾವ್, ಸೂಪರ್.
ಸುಮ್ಮನೆ
ನೀ ನಾ ಹೇಳುದು ಲೆಕ್ಕ ಕರೆಕ್ಟ್ ಐತಿ, ಚೆಕ್ ಮಾಡಬೇಡ ನನ್ನ BP.
Cut ಮಾಡ್ತೀನಿಲ್ಲ ನಿನ್ ಪಿಪಿ.
ಶಂಕ್ರ್ಯಾ ಶಂಕ್ರ್ಯಾ ಶಂಕ್ರ್ಯಾ, ನೀ ಮಗ ಅಲ್ಲ.
ಬೋಳಿ ಮಗ ಬಿಡು ನೀ.
ಮಗ ಶಂಕ್ರ್ಯಾ, ಒದ್ದು ಮುರಿತೀನಿ ನಿನ್ನ ಸೊಂಟ.
ಹಾ, ಕುಡುಗೋಲ್ ತೊಯ್ತೀನಿ ಕಂಟ ಮುಡಿತೀನಿ ನನ್ ಕಂಠ ದಂಟ ದಂಟ.
ದಂಟ ಏನ್ ಮಗನ, ಈ ಕೈ ಕರ್ನಾಟಕದ ಆಸ್ತಿ, ಇದ್ರಲ್ಲಿ ಹಿಡಿದು ಒಂದು ಇಲ್ಲಿ ಗುದ್ದಿ ಬಿಟ್ಟೆ ಅಂದ್ರೆ ಮಗನ ಹೊಟ್ಟೆಗಾಸಿ ಜಂಪ್ ಮಾಡ್ಬೇಕಾಡ್ ಉಂಡಿ.
ಹಾ ಮಗನ, ನಾ ನೀನ್ ಹೊಟ್ಟೆ ಹೊಡೆ ಹಡಸ್ ಬಿಡ್ತಾನ ನನ್ ಕುಂಡಿ.
ಶಂಕ್ರ್ಯ, ನಿಮ್ ಮಗ ಅಲ್ಲ.
ಬೋಳಿ ಮಗ ನೀ.
ಮಗನ, ಮತ್ತೆ ಏನ್ ಹೇಳಪ್ಪ, ಬಾಯಾಗ ಇಟ್ಟು ಹೊಡಿತೀನಿ ನಿನಗ ಬೂಟ.
ಅದಕ್ಕೆ ಅವು ಬೇಸ್ ನೈಟ್ ಹೋಗ್ಯಾಳ ನಿನ್ ಕುಂಡ್ಯಾಗ ಊಟ ಹಾಳು ಪಡಿಸಿ ಮಗನ.
ಲೇ ನಾನ್ ನಿಮ್ಮಪ್ಪದಿನ್ ಲೇ, ನಿಮ್ ಮಗ ಅಲ್ಲ.
ಬೋಳಿ ಮಗ ತಿಳಕತ್ತಿಲ್ಲ ಅಗಳಿಸುಟ್ಟಿ ಏನು ಹೊಯ್ಕೊಂಡೆ.
ಲೇ ನಿನ್ನ ಮಕ ನೋಡಲಿ, ಅದು ಚರಂಡಿ ಒಳಗ ಮಕ್ಕೊಂದಿದ್ದ ಹಂದಿ ಸೊಂಡೆ ಆಗೈತಿ.
ನಿನ್ ಮಗ ನೋಡ್ ನಾಯಿ ತಿಕ್ಕಾಗೈತಿ.
ಶಂಕ್ರ್ಯಾ, ಇದು ಭಾಳ ಆತ ಮಗನ. ಇದು ಏನೇ ಹೇಳ್ತಾರಲ್ಲ ಸಾಕೀಗ. ನಿಮ್ಮ ಅವ್ವ ಓಡಿ ಹೋಗಿದ ಬದ್ಲಿ ಮತ್ತೆ ಯಾವ್ದ್ರೆ ನೀನು ಒಂದು ಹುಡುಗಿಗೆ ತಗೊಂಡು ಓಡಿ ಹೋಗಿದ್ರ ನಾನು ನಿಮ್ಮವ್ವ ಆರಾಮ್ ಇರ್ತಿದ್ದೆವು, ಸಜ್ಜಕ ಬೆಣ್ಣಿ ತಿಂದ.
ಮಗನ, ನಾ ಯಾವ್ದಾರ ಹುಡುಗಿ ಕರ್ಕೊಂಡೋಗಿರ ಅವ್ರ ಅಪ್ಪ ಬಂದ್ ನಿನ್ ತಲೆ ಹಿಡ್ತಿದ್ದ ಕರಿತು.
ಹೇಳ್ಬಿಡು ಅಲ್ಲ, ಅದು ಯಾಕೆ ಗ್ಯಾಪ್ ಕೊಡ್ತಿ? ಹೇಳ್ಬಿಡು, ನೀ ಏನ್ ಹೇಳಿದ್ರು ನಗ್ತೈತಿ ಮಂದಿ.
ಬ್ಯಾಡದು.
ಯಾಕ?
ಅದು ಬ್ಯಾಡ ತಿಳಾಕತ್ತಿಲ್ಲ.
ಆಯ್ತು ಮಗನ, ನನಗಂತೂ ಲೆಕ್ಕ ಬರೋದಿಲ್ಲ, ನಾ ಹೊಕ್ಕಿನೀಗ.
ಮಗನ, ಎಲ್ಲಿ ಹೋಗಿ ನಿಂದಿರಲಿ? ಯೂಟ್ಯೂಬ್ನ ಎತ್ತಲಾರ ಅಂತ ಡೈಲಾಗ್ ಹೊಡಿತಿ, ಹಂದಿ ಹಿಡಿದು ಚಪ್ಪಲ್ ಹೊಲೆ ಒಂದು. ಅಲ್ಲೇ ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡಸ್ತನ ಐತ, ನನ್ನ ಮ್ಯಾಗ ಒಂದು ಹಾಡು ಹಾಡ್ಬಿಡ್ಲೆ.
ನಿನ್ ಮ್ಯಾಗ?
ಹಾ.
ಏ ಬೇಡ ಮಗನ, ಇನ್ನ ಈ ಊರವ್ರ ಮ್ಯಾಗ ಒಂದು ಹಾಡ ಹಾಡಂದ್ರ ಹಾಡ್ತೀನಿ, ನಿನ್ ಮ್ಯಾಗ ಹಾಡಲ್ಲ.
ಏ ಹಾಡು ಅಲೆ.
ಹಾಡ್ಲ್ಯಾ?
ಯಾಕ ಅಂಜಿ ಹೇಳ್ತೀನು?
ಮಗನ, ನಿಮ್ಮ ಅಪ್ಪದಿನ ನಾನು, ನಾ ನಿನಗಂಜ್ಲೆ?
ಹಾ, ಹೇಳು.
ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹೊಡದಾನ ಶೆಡ್ಡ. ಉತ್ತರ ಕರ್ನಾಟಕದೊಳಗ ಹುಟ್ಟಿ ಬಂದನ ಗಿಡ್ಡ, ಕಾಮಿಡಿ ಮಾಡಾಕಂತ ಹುಟ್ಟಿ ಬಂದ ನಮ್ಮ ಗಿಡ್ಡ. ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ, ಮಾತಿಗೆ ಮಾತ ಹಚ್ಚತಾನ ಬರೇ ಅಡ್ಡ. ನಗ್ಸಾಕಂತ ಹುಟ್ಟಿ ಬಂದನ ಈ ಗಿಡ್ಡ. ಉತ್ತರ ಕರ್ನಾಟಕದೊಳಗ ಫೇಮಸ್ ನಮ್ಮ ಗಿಡ್ಡ. ಆತ?
ಏ ಅಪ್ಪ.
ಹಾ.
ನೀ ಹುಟ್ಟಿದ್ಗೂ ಸಾರ್ಥಕ ಆಯ್ತು ನೋಡು ಸುಳೆ ಮಗನೇ.
ಇವತ್ತ?
ಹಾ.
ಹಾ.
ಇವತ್ತೇ ಸಾರ್ಥಕ ಆಯ್ತು ನೀ ಹುಟ್ಟಿದ್ದು.
ಮುಂದೆ ಹೇಳ.
ಏ, ನೀ ಯಾರ ಮದುವೆ ಕೇಳಿ ಒಳಗ ನಾ ಇಟ್ಟು ಪರ್ಮಿಷನ್ ಕೊಡ್ತೀನಿ ನನಗ.
ಈ ಮೂರ್ ಮಂದ್ಯಾಗ?
ಇಸ್ಸು.
ಇಸ್ಸು?
ಹಾ, ಮೂರ್ ಮಂದಿ ಅದ.
ಮೂರ್ ಮಂದ್ಯಾಗ?
ಹಾ, ಮೂರ್ ಮಂದ್ಯಾಗ.
ಯಾರಿಗ್ ಮಾಡ್ಕೊಲ್ಲಪ್ಪ ಮೂರು?
ಮೂರು.
ಹಾ.
ನಾನು ಹೊಯ್ಕೋತಲ್ಲೇನೋ?
ಯಾಕ್ಲೆ?
ಒಂದ್ ಯಾವ್ದಾರ ಹಿಡಿ, ಮೂರು ಅಂತ ಗುತ್ತಿಗೆ ಹಿಡಿದಿ.
ಮತ್ ಇನ್ನ ಎರಡು ಏನ್ ಮಾಡ್ತಿ?
ನಾ ತೋತ್ ನಾವು. ಎರಡು ನನಗಿರ್ಲಿ, ಒಂದು ನೀ ತೋ.
ಇವ ಮಗ ಅಲ್ರಿ ಇವ.
ಬೋಳಿ ಮಗ.
ಬೋಳಿ ಮಗ ನೀ?
ನೀ, ನೀ.
ಆಯ್ತು, ಎಲ್ಲರಿಗೂ ನಮಸ್ಕಾರ ರೀ.